Hi friends, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಚಿಕ್ಕದಾಗಿ ನಾನೊಂದು brahmakamalaದ ಗಿಡ ನೆಟ್ಟಿದ್ದೀನಿ, ನೋಡ್ಬೋದು ನೀವು. ಅದು ತುಂಬ ಜಾಸ್ತಿ ಏನಿಲ್ಲ, ಸೊ ಒಂದು ನಾಲ್ಕೈದು ಎಲೆಗಳಿದೆ. ಅದರಲ್ಲಿ ಬಿಟ್ಟಿತ್ತು ಸುಮಾರಾಗಿ ಒಂದು ಎರಡು ಮೂರು ಸತಿ ಬಿಟ್ಟಿತ್ತು. ಆದರೆ ಇವಾಗ ರೀಸೆಂಟಾಗಿ ಒಂದೆರಡು ಬಿಟ್ಟಿತ್ತು, ಅದು ಎಲ್ಲ ಬತ್ತೋಯ್ತು. ಸೊ ಇವಾಗ ಸಿಂಗಲ್ಲಾಗಿ ಒಂದೇ ಒಂದು ತ ಬಿಟ್ಟಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಸಿಂಗಲ್ಲಾಗಿ ಒಂಟಿಯಾಗಿ ನಾನು ಸಿಂಹಂ ನೋಡ್ಬೋದು. ಸಿಂಹ ಸಿಂಗಲಾಗಿ ಬರುತ್ತೆ ಅಂತ ಅಂತೀರಲ್ವ, ಆ ಥರ ಒಂದೇ ಒಂದು ಹೂವು ಎಷ್ಟು ಚೆನ್ನಾಗಿ ಸಿಂಗಲಾಗಿ ಬಿಟ್ಕೊಂಡಿದೆ. So okay friends, bye bye, good night.
ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಬರಬೇಕು. ಯಾರು ಮೊದಲು ಬಂದು ತನ್ನ.